ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಎಲ್ಲರೂ ಸಹ ಗೂಗಲ್ ಇಂಟರ್ನೆಟ್ ಸುರಕ್ಷಿತ ಎಂದೇ ಭಾವಿಸುತ್ತಾರೆ. ನಾವು ಭೇಟಿ ನೀಡುವ ವೆಬ್ಸೈಟ್, ಬಳಸುವ ಅಪ್ಲಿಕೇಶನ್ ಎಲ್ಲವೂ ಸಹ ಸುರಕ್ಷಿತ ಹಾಗೂ ಪ್ರಾಮಾಣಿಕ ಎಂದೇ ಭಾವಿಸುವುದು ಎಲ್ಲರ ಮನಸ್ಥಿತಿ. ಆ ಸಮಯಕ್ಕೆ ತಕ್ಕಂತೆ ಬಳಕೆ ಆದರೂ ಸಾಕು, ಯಾವುದರ ಬಗ್ಗೆಯೂ ಏನು ತಲೆಕೆಡಿಸಿಕೊಳ್ಳದ ಮನಸ್ಥಿತಿಯಲ್ಲಿ ನಾವು ಇರುತ್ತೇವೆ. ಆದರೆ ಈ ನಂಬಿಕೆಗಳೆಲ್ಲವನ್ನು ಅಲ್ಲಗಳೆಯುವ ಹಾಗೂ ಸುಳ್ಳು ಮಾಡುವ ಆನ್ಲೈನ್ ಕ್ರಿಮಿನಲ್ಗಳು ಮತ್ತು ಹ್ಯಾಕರ್ಗಳು ಸಮಾಜದಲ್ಲಿದ್ದಾರೆ. ಆನ್ಲೈನ್ ಮೂಲಕವೇ ನಿಮ್ಮನ್ನು ಲೂಟಿ ಮಾಡುವ ಸೈಬರ್ ಕ್ರಿಮಿನಲ್ಗಳಿದ್ದಾರೆ. ಇವರೆಲ್ಲರಿಗೂ ಆನ್ಲೈನ್ ಮೋಸ ಮಾಡಲು, ಮಾಹಿತಿ ಕದಿಯಲು, ಬ್ಯಾಂಕ್ ಅಕೌಂಟ್ಗೆ ಕನ್ನ ಹಾಕಲು ಇರುವ ದಾರಿಗಳಲ್ಲಿ ಮೊದಲ ಸಾಲಿನಲ್ಲಿರುವುದೇ ಈ ಮಾಲ್ವೇರ್ ಹರಡುವುದು. ಈ ಮಾಲ್ವೇರ್ನಿಂದ ನಿಮ್ಮ ಸ್ಮಾರ್ಟ್ಫೋನ್, ಕಂಪ್ಯೂಟರ್ ಮಾತ್ರವಲ್ಲದೆ ನೀವು ನಿಮ್ಮನ್ನು ಸುರಕ್ಷಿತಗೊಳಿಸಬೇಕೆಂದರೆ ಮಾಲ್ವೇರ್ ಎಂದರೇನು, ಅದು ಹೇಗೆ ನಿಮಗೆ ಹಂಚಲ್ಪಡುತ್ತದೆ, ಮಾಲ್ವೇರ್ ಹರಡುವುದನ್ನು ತಡೆಗಟ್ಟುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಹಿಂದಿನ ಸ್ಮಾರ್ಟ್ಫೋನ್ ಪ್ರಿಯರು, ಗ್ಯಾಜೆಟ್ ಪ್ರಿಯರು, ಲ್ಯಾಪ್ಟಾಪ್ ಪ್ರಿಯರಿಗಾಗಿಯೇ ಗೂಗಲ್ ಮಾಲ್ವೇರ್ನಿಂದ ಸುರಕ್ಷಿತವಾಗಿರಲು ಕೆಲವು ಎಫೆಕ್ಟಿವ್ ಟಿಪ್ಸ್ಗಳನ್ನು ನೀಡಿದೆ. ಅವುಗಳನ್ನು ಹಂತ ಹಂತವಾಗಿ ಇಲ್ಲಿ ತಿಳಿಸುವ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸ್ನೇಹಿತರೆ, ಈ ಮಾಲ್ವೇರ್ ಎಂದರೇನು? ಸ್ನೇಹಿತರೆ, ಮಾಲ್ವೇರ್ ಎಂಬುದು ಒಂದು ರೀತಿಯ ಸಾಫ್ಟ್ವೇರ್. ಇದನ್ನು ಕಂಪ್ಯೂಟರ್, ಲ್ಯಾಪ್ಟಾಪ್, ಸ್ಮಾರ್ಟ್ಫೋನ್, ಟ್ಯಾಬ್ ಹೀಗೆ ಹಲವು ರೀತಿಯ ಸಾಫ್ಟ್ವೇರ್ ಆಧಾರಿತ ಗ್ಯಾಜೆಟ್ಗಳಿಗೆ ಸಮಸ್ಯೆಯೊಡ್ಡಲು ಡೆವಲಪ್ ಮಾಡಲಾಗಿದೆ. ಮಾಲ್ವೇರ್ಗಳು ನಿಮ್ಮ ಯಾವುದೇ ಈ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳಲ್ಲಿನ ಸೂಕ್ಷ್ಮ ವಿಚಾರಗಳನ್ನು ಕದಿಯಬಹುದು, ನಿಮ್ಮ ಕಂಪ್ಯೂಟರನ್ನು ಸ್ಲೋ ಮಾಡಬಹುದು. ಅಲ್ಲದೆ ನಿಮಗೆ ಗೊತ್ತಿಲ್ಲದಂತೆ ಫೇಕ್ ಇಮೇಲನ್ನು ನಿಮ್ಮ ಇಮೇಲ್ಗೆ ಕಳಿಸಿ ಸಮಸ್ಯೆ ತಂದೊಡ್ಡಬಲ್ಲವು ಈ ಮಾಲ್ವೇರ್ಗಳು. ಸ್ನೇಹಿತರೆ, ನಿಮ್ಮ ಫೋನ್, ಕಂಪ್ಯೂಟರ್ಗೆ ಹರಡಬಹುದಾದ ಸಾಮಾನ್ಯ ಮಾದರಿಯ ಮಾಲ್ವೇರ್ಗಳಿವು. ಅದರಲ್ಲಿ ಮೊದಲನೇದಾಗಿ ಬರೋದೇ ವೈರಸ್. ಇದು ಹಾನಿಕರ ಕಂಪ್ಯೂಟರ್ ಪ್ರೋಗ್ರಾಮ್. ಇದು ಸಿಸ್ಟಮ್ನಲ್ಲಿನ ಡಾಟಾ ಕಾಪಿ ಮಾಡಿಕೊಳ್ಳಬಲ್ಲದು, ಕಂಪ್ಯೂಟರ್ಗೆ ಹಾನಿ ಮಾಡಬಲ್ಲದು. ಎರಡನೇದಾಗಿ ವಾರ್ಮ್. ಇದು ದುರುದ್ದೇಶಪೂರಿತ ಕಂಪ್ಯೂಟರ್ ಪ್ರೋಗ್ರಾಮ್ ಆಗಿದ್ದು ಇತರೆ ಕಂಪ್ಯೂಟರ್ಗಳಿಗೆ ಕಾಪಿಗಳನ್ನು ಕಳಿಸಬಲ್ಲದು. ಇನ್ನು ಮೂರನೇದು ಸ್ಪೈವೇರ್. ಇದು ಕಂಪ್ಯೂಟರ್ನಲ್ಲಿ ನಿಮಗೆ ಗೊತ್ತಿಲ್ಲದಂತೆ ಸೂಕ್ಷ್ಮ ಡಾಟಾ ಸಂಗ್ರಹಿಸಬಲ್ಲದು. ನಾಲ್ಕನೇದು ಹಾರ್ಡ್ವೇರ್. ಇದೊಂದು ಸಾಫ್ಟ್ವೇರ್ ಆಗಿದ್ದು ಸ್ವಯಂಚಾಲಿತವಾಗಿ ವರ್ಕ್ ಆಗಲಿದ್ದು ನಿಮ್ಮ ಕಂಪ್ಯೂಟರ್ಗೆ ಜಾಹೀರಾತುಗಳನ್ನು ಡೌನ್ಲೋಡ್ ಮಾಡಬಲ್ಲದು. ಇನ್ನು ಐದನೇದು ಟ್ರೋಜನ್ ಹಾರ್ಸ್. ಇದು ನಿಮ್ಮ ಪಿಸಿಯಲ್ಲಿ ಇನ್ಸ್ಟಾಲ್ ಆದ ನಂತರ ಹಾನಿ ಮಾಡುವುದಲ್ಲದೆ ಮಾಹಿತಿಗಳನ್ನು ಕೂಡ ಕದಿಯಬಲ್ಲದು. ಸ್ನೇಹಿತರೆ, ಮೊಬೈಲ್ ಕಂಪ್ಯೂಟರ್ಗೆ ಮಾಲ್ವೇರ್ಗಳು ಹೇಗೆ ಕೆಲಸ ಮಾಡುತ್ತವೆ ಎಂಬುದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಮಾಲ್ವೇರ್ಗಳು ವಿವಿಧ ಮಾದರಿಯಲ್ಲಿ ನಿಮ್ಮ ಸ್ಮಾರ್ಟ್ಫೋನ್, ಕಂಪ್ಯೂಟರ್ಗೆ ಬರಬಲ್ಲವು. ಅವುಗಳಲ್ಲಿ ಕೆಲವು ಸಾಮಾನ್ಯ ವಿಧಾನಗಳೆಂದರೆ ಇಂಟರ್ನೆಟ್ನಲ್ಲಿ ಉಚಿತ ಸಾಫ್ಟ್ವೇರ್ಗಳ ಮೂಲಕ ಸೀಕ್ರೆಟ್ ಆಗಿ ಮಾಲ್ವೇರ್ ಬರಬಹುದು, ಸಾಫ್ಟ್ವೇರ್ಗಳ ಗುಂಪುಗಳೊಂದಿಗೆ ಮಾಲ್ವೇರ್ ಬರಬಹುದು, ಅಥವಾ ಮಾಲ್ವೇರ್ನಿಂದ ಹಾನಿಗೊಳಗಾದ ವೆಬ್ಸೈಟ್ಗೆ ಭೇಟಿ ನೀಡುವುದರಿಂದ ಮಾಲ್ವೇರ್ ಬರಬಹುದು. ಫೇಕ್ ಎರರ್ ಮೆಸೇಜ್ ಅಥವಾ ಪಾಪಪ್ ವಿಂಡೋ ಮೇಲೆ ಕ್ಲಿಕ್ ಮಾಡುವ ಮೂಲಕ ಮಾಲ್ವೇರ್ ಡೌನ್ಲೋಡ್ ಆಗಬಹುದು ಮತ್ತು ಮಾಲ್ವೇರ್ ಇರುವ ಇಮೇಲ್ ಅಟ್ಯಾಚ್ಮೆಂಟ್ ಓಪನ್ ಮಾಡುವುದರಿಂದ ಮಾಲ್ವೇರ್ ಹರಡುತ್ತದೆ. ಹೀಗೆ ಹಲವು ವಿಧಾನಗಳಲ್ಲಿ ಮಾಲ್ವೇರ್ ಹರಡಬಹುದು. ಆದರೆ ಇವುಗಳನ್ನು ತಡೆಗಟ್ಟಲು ಕೂಡ ಒಂದು ಉಪಾಯವಿದೆ. ಅದೇನೆಂದರೆ ನಿಮ್ಮ ಕಂಪ್ಯೂಟರ್, ಸ್ಮಾರ್ಟ್ಫೋನನ್ನು ಹಾಗೂ ಅವುಗಳಲ್ಲಿನ ಸಾಫ್ಟ್ವೇರ್ಗಳನ್ನು ಅಪ್ಡೇಟ್ ಮಾಡುತ್ತೀರಿ.
ಕೆಲವು OSಗಳು ಮಲ್ಟಿಪಲ್ ಅಕೌಂಟ್ಗಳನ್ನು ಬಳಕೆ ಮಾಡಲು ಅವಕಾಶ ನೀಡುತ್ತದೆ. ಒಂದೊಂದು ಅಕೌಂಟ್ಗೆ ಒಂದೊಂದು ರೀತಿ ಸೆಟ್ಟಿಂಗ್ ಮಾಡಿಕೊಳ್ಳಬಹುದು ಮತ್ತು ಬೇರೆ ಅಕೌಂಟ್ ಬಳಕೆ ಮಾಡಿ ಮಾಲ್ವೇರ್ ಅನ್ನು ತಡೆಗಟ್ಟಬಹುದು. ಮತ್ತು ಯಾವುದೇ ಲಿಂಕ್ ಕ್ಲಿಕ್ ಮಾಡುವ ಮೊದಲು, ಸಾಫ್ಟ್ವೇರ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡುವ ಮೊದಲು ಪರಿಶೀಲಿಸಿ ಮತ್ತು ಇಮೇಲ್ ಹಾಗೂ ಇಮೇಜ್ ಅಟ್ಯಾಚ್ಮೆಂಟ್ಗಳನ್ನು ಓಪನ್ ಮಾಡುವ ಮೊದಲು ಎಚ್ಚರವಾಗಿರಿ. ಪಾಪಪ್ ಆಗುವ ವಿಂಡೋಗಳು, ಸಾಫ್ಟ್ವೇರ್ ಡೌನ್ಲೋಡ್ ಮಾಡಲು ಹೇಳುವ ಲಿಂಕ್ಗಳನ್ನು ನಂಬಬೇಡಿ ಮತ್ತು ಫೈಲ್ ಶೇರ್ ಮಾಡುವುದನ್ನು ಸೀಮಿತಗೊಳಿಸಿ ಮತ್ತು ನಿಮ್ಮ ಕಂಪ್ಯೂಟರ್ಗಳಿಗೆ ಆಂಟಿವೈರಸ್ ಸಾಫ್ಟ್ವೇರ್ಗಳನ್ನು ಬಳಸಿ ಮಾಲ್ವೇರ್ಗಳನ್ನು ತಡೆಗಟ್ಟಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.